ರಾಮ ಮಂದಿರ ನೋಡೋಣ ನಡಿರೋ, ರಾಮ ಮಂದಿರ ನೋಡೋಣ ನಡಿರೋ, ರಾಮನಾಮವ ನುಡಿಯುತ್ತ ಬನ್ನೀರೋ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬಂದಿರೋದು ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂತ ಕಾಸ. ಇದು ರಾಯಚೂರಿಂದ 35 ಕಿಲೋಮೀಟರ್ ಐತಿ. ನಮ್ಮ ಧಾರವಾಡದಿಂದ 230-35 ಕಿಲೋಮೀಟರ್ ಆಗ್ತೈತಿ. ನಾನು ಇವತ್ತು ಇಲ್ಲಿ ಬಾಡಿಗೆ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ವಿಶೇಷತೆ ತೋರಿಸ್ತೇನೆ ಅಂತ ಕಾಸ, ನೋಡೋಣ ಬರ್ರಿ.
ಇಲ್ಲಿ ವಿಶೇಷತೆ ಏನಪ್ಪ ಅಂತಂದ್ರೆ ಐದು ಮುಖದ ಹನುಮಪ್ಪ. ನಮ್ಮ ಧಾರವಾಡದಿಂದ 330 ಕಿಲೋಮೀಟ್ರ್ ಆಗ್ತತಿ ಹನುಮಾನ್ ದೇವರ. ಇಲ್ಲಿ ಎಲ್ಲರೂ ಅವ್ರು ಬೇಡ್ಕೊಂಡಿರ್ತಾರೆ. ಅವರೆಲ್ಲರೂ ಬಂದು ಇಲ್ಲಿ ಏನಪ್ಪ ಅಂತ ಅಕ್ಕಿ ಅಕ್ಕಿ ಇದ್ರೊಳಗೆ ಅವ್ರ ಬೆಲ್ಲ ಅದು ಹಾಕ್ಯಾಸ ಅದ್ರದ್ದೊಂದು ಸ್ವೀಟ್ ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ತಾರೆ. ಬಹಳಷ್ಟು ಜನ ಬಂದಾರ್ರಿ.
ಈ ದೇವಸ್ಥಾನ ಒಂದ ಕಲ್ಲೊಳಗ ಕೆತ್ತನೆ ಆಗೈತಿ. ಅದರ ವಿಶೇಷತೆ ಐದ ಮುಖ ಇದ್ದ ಹನುಮಂತ. ಇಲ್ಲಿಂದ ನಮ್ಗ
ಈ ದೇವಸ್ಥಾನ ಬಂದುಬಿಟ್ಟು ಮಂತ್ರಾಲಯದಿಂದ ಒಳಗಿನಿಂದ ಬಂದ್ರೆ 5 ಕಿಲೋಮೀಟ್ರ್, ಆದ್ರೆ ರೌಂಡ್ ಹೊಡೆದು ಬಂದೀವಿ ಅಂದ್ರೆ 15 ಕಿಲೋಮೀಟ್ರ್ ಆಗ್ತೈತಿ. ಬರ್ರಿ, ಎಲ್ಲರೂ ಬಂದು ನೋಡ್ಕೊಂತ ಹೋಗ್ರಿ.
ಇದು ಬಂದ್ಬಿಟ್ಟು ಇವಾಗ ನಾವು ಇನ್ನೊಂದು ಎಂಗಲ್ ಅಲ್ಲಿ ಅದಾವಿ. ಇಲ್ಲೆಲ್ಲ ನಿನ್ ಫುಲ್ ಮಳೆ ಹಾಕಿ ಎಲ್ಲ ನೀರು ನಿಂತಾವ. ಅಂದ್ರೆ ಜನ ಇಲ್ದಲ್ಲಿ ಮಾತ್ರ ಸ್ನಾನ ಮಾಡಿದೆ. ಒಮ್ಮೆ ಬಂದ ನೋಡ್ಕೊಂಡು ಹೋಗ್ರಿ ನೀವು ಪಂಚಮುಖಿ ಹನುಮಪ್ಪನ.
ಎಲ್ಲ ಬಂದ್ಬಿಟ್ಟು ಅಲ್ಲಿ ದೇವಸ್ಥಾನದ ಎದುರುಗಡೆ ಅದಾರು. ಅವ್ರು ಬೇಡ್ಕೊಂಡಿರ್ತಾರಲ್ಲ, ಅವ್ರ ದೇವ್ರಿಗೇನು ನೈವೇದ್ಯ ಮಾಡ್ಬೇಕಲ್ಲ, ಅದನ್ನ ಮಾಡಕತ್ತಾರು. ಇದು ಬಂದ್ಬಿಟ್ಟು ಮುಂಭಾಗದಲ್ಲಿರೋ ಪಾರ್ಕಿಂಗು ಬಹಳ ದೊಡ್ಡದೈತಿ. ಇಲ್ಲಿ ಎಲ್ಲದರಿಂದ ಸೌಕರ್ಯ ಐತಿ. ಎಲ್ಲರೂ ಬಂದು ಹೋದಕ್ಕಂತ್ರ ಅಡ್ಡಿ ಇಲ್ಲ. ಇಲ್ಲಿ ವಸ್ತಿ ಮೇಲೆ ಬಂದಿರ್ತಾರು, ನೀವು ಬಂದು ಬಂದು ಹೋಗ್ರಿ. ಇದು ಬಂದ್ಬಿಟ್ಟು ಅವ್ರಿಗೆಲ್ಲ ಅಡುಗೆ ಮಾಡೋಕ್ಕಂತ ಕಸ ಈ ಕಡೆ ಒಂದು ಶೆಡ್ ಹಾಕ್ಯಾರ. ಆದ್ರೆ ಇಲ್ಲಿ ಜನ ಏನು ಮಾಡತ್ತಾರಪ್ಪ ಅಂತ ಜಾಸ್ತಿ ಅಡುಗೆ ಮಾಡೋಲ್ಲ. ಅಂದ್ರೆ ಕಾಂಕ್ರೀಟ್ ಹಾಕ್ಯಾರ ಅಂತಂದ್ರಲ್ಲ, ಕಾಂಕ್ರೀಟ್ ಹಾಕಿದ್ದಕ್ಕಾಗಿ ಇಲ್ಲಿ ಅಡುಗೆ ಮಾಡೋದು ಕಡಿಮೆ. ಅವರು ಅಲ್ಲೇ ಇಲ್ಲೇ ಮಾಡ್ಕೋತಾರೆ ನೆಳ್ಳಿಗೆ ಹೋಗಿ ಅಂತ ಹೇಳಿ ಅಲ್ಲಿ ಜನ ಹೇಳಿದ್ರು ನಮ್ಮ ಮುಂದೆ. ಎಲ್ಲರೂ ಬಂದು ಕಾಸು ನೋಡ್ಕೊಂಡು ಹೋಗ್ರಿ. ಹನುಮಂತ ದೇವರ ಕೃಪೆಗೆ ಪಾತ್ರರಾಗಿ. ಆಲ್ಮೋಸ್ಟ್ ನಮ್ಮ ಕರ್ನಾಟಕದ ಜನ ಎಲ್ಲ ಬರ್ತಾರೆ. ಇಲ್ಲಿಂದ ಆಂಧ್ರ ಎಷ್ಟಪ್ಪ ಅಂದ್ರೆ ಒಂದು 3ರಿಂದ 4 ಕಿಲೋಮೀಟ್ರ್ ಇಲ್ಲಿಂದ ಬೌಂಡ್ರಿ ಸ್ಟಾರ್ಟ್ ಆಗ್ತೈತಿ. ನಾವು ಡ್ರೈವರ್ ರೀ, ನಾವು ಅಲ್ಲಿ ಇಲ್ಲಿ ಹೋದಾಗ ಸಣ್ಣ ಲಾಗ್ ಮಾಡಾಕಿರ್ತಾನೆ. ಎಷ್ಟಾಗ್ತೈತೆ ಅಷ್ಟು. Thank you, thank you for watching. ಹೀಗೆ ಸಪೋರ್ಟ್ ಮಾಡಿ.